Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾವಿ. ಬಹುನಿರೀಕ್ಷಿತ ಲೋಕಸಭೆ ಚುನಾವಣೆಯ ಫಲಿತಾಂಶಕ್ಕೆ ದಿನಗಣನೆ ಆರಂಭವಾಗಿದೆ. ಯಾವ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯಲಿದೆ ಅನ್ನುವಂತಹ ಚರ್ಚೆಗಳು ವ್ಯಾಪಕವಾಗಿ ಎಲ್ಲಾ ಕಡೆ ಸದ್ದು ಮಾಡ್ತಾನೆ ಇದೆ. ಇದೀಗ ಆನ್ಲೈನ್ ಬೆಟ್ಟಿಂಗ್ ಮಾರುಕಟ್ಟೆ ಬಿಜೆಪಿ ಸುಲಭವಾಗಿ ಮತ್ತೊಮ್ಮೆ ಅಧಿಕಾರದ ಪಟ್ಟವನ್ನ ಏರತ್ತೆ. ಮೂರನೇ ಅವಧಿಗೂ ಮತ್ತೊಮ್ಮೆ ಪ್ರಧಾನಿ ಆಗಿ ನರೇಂದ್ರ ಮೋದಿಯೇ ಆಯ್ಕೆ ಆಗ್ತಾರೆ. ಆದ್ರೆ ಬಿಜೆಪಿ ಹೇಳಿದಂತೆಯೇ ಚಾರ್ ಸೋ ಪಾರ್ ನಾಲ್ನೂರು ಸೀಟ್ಗಳನ್ನ ಪಡೆಯೋದು ಕಷ್ಟ ಅಂತ ಹೇಳಿ ಇದೀಗ ಬೆಟ್ಟಿಂಗ್ ಮಾರುಕಟ್ಟೆ ವರದಿ ಮಾಡಿದೆ. Phalodi satta bazar ಮಾರ್ಕೆಟ್ ಇದೀಗ ಈ ವರದಿಯನ್ನ ಸರ್ವೆ ಮೂಲಕ ಬಿತ್ತರಿಸಿದ್ದು, ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಯಾಗಿಯೇ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ. ಆದ್ರೆ ಕಾಂಗ್ರೆಸ್ ಎಷ್ಟು ಸೀಟ್ಗಳನ್ನ ಗೆಲ್ಲತ್ತೆ, ಬಿಜೆಪಿ ಎಷ್ಟು ಸೀಟ್ಗಳನ್ನ ಪಡೆದುಕೊಳ್ಳತ್ತೆ, ಸುಲಭವಾಗಿ ಯಾರ್ಯಾರು ಎಲ್ಲೆಲ್ಲಿ ಗೆಲ್ತಾರೆ ಅನ್ನುವಂತಹ ವರದಿಯನ್ನ ಕೂಡ ಇದೀಗ ಬೆಟ್ಟಿಂಗ್ ಮಾರ್ಕೆಟ್ ಮಾಡಿದೆ. Phalodi satta bazar ಸರ್ವೆ ಸಂಸ್ಥೆಯ ಮಾಹಿತಿಯ ಪ್ರಕಾರ ಬಿಜೆಪಿ, ಕಾಂಗ್ರೆಸ್ ಮತ್ತು ಎನ್ಡಿಎ ಮೈತ್ರಿಕೂಟ ಎಷ್ಟೆಷ್ಟು ಸೀಟ್ಗಳನ್ನ ಗೆಲ್ಲಬಹುದು ಅನ್ನುವಂತಹ ಒಂದು ವರದಿಯನ್ನ ಬಿಡುಗಡೆ ಮಾಡಿದೆ. ಸೊ ಬಿಜೆಪಿ ಇನ್ನೂರ ತೊಂಬತ್ತೈದರಿಂದ ಮುನ್ನೂರ ಐದು ಸೀಟ್ಗಳನ್ನ ಗೆಲ್ಲತ್ತೆ. ಹಾಗೆಯೇ ಎನ್ಡಿಎ ಮೈತ್ರಿಕೂಟ ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಮೂವತ್ತು ಸೀಟ್ಗಳನ್ನ ಗೆಲ್ಲಬಹುದು ಅಂತ ಹೇಳಿ ಇದೀಗ ನಿರೀಕ್ಷೆಯನ್ನ ಮಾಡಲಾಗಿದೆ ಈ ಸರ್ವೆಯ ಪ್ರಕಾರ. ಸೊ ಬಿಜೆಪಿ ಎಷ್ಟು ಕ್ಷೇತ್ರಗಳು, ಎನ್ ಡಿ ಎ ಮೈತ್ರಿಕೂಟ ಎಷ್ಟು ಕ್ಷೇತ್ರಗಳನ್ನ ಗೆಲ್ಲತ್ತೆ ಅಂತ ಹೇಳಿ ಈಗಾಗಲೇ ವರದಿ ತಿಳಿಸಿದೆ. ಸೊ ಮತ್ತೊಂದೆಡೆ ಕಾಂಗ್ರೆಸ್ ಸುಮಾರು ಐವತ್ತೈದರಿಂದ ಅರವತ್ತೈದು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಲಿದೆ ಅಂತ ಹೇಳಿ ಈ ಒಂದು ಸಮೀಕ್ಷಾ ವರದಿ ಮಾಹಿತಿಯನ್ನು ಕೊಟ್ಟಿರೋದು. ಸೊ ಆರಂಭದಲ್ಲಿ ಬಿಜೆಪಿ ಸುಲಭವಾಗಿ ಮುನ್ನೂರ ಹದಿನೈದರಿಂದ ಮುನ್ನೂರ ಇಪ್ಪತ್ತೈದು ಸೀಟ್ಗಳ ಗೆಲುವನ್ನ ಸಾಧಿಸುತ್ತೆ. ಹಾಗೇನೆ ಕಾಂಗ್ರೆಸ್ ನಲವತ್ತೈದರಿಂದ ಐವತ್ತೈದು ಸೀಟ್ಗಳ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳಿ ಆ ಹೇಳಿ ಹೇಳಿದ್ರು. ಆದ್ರೆ ಇದೀಗ ಕಂಪ್ಲೀಟ್ ಚಿತ್ರಣ ಚೇಂಜ್ ಆಗಿದೆ ಅಂತ ಹೇಳಿ ನೋಡೋದಾದ್ರೆ ಬಿಜೆಪಿಗೆ ಇನ್ನೂರ ತೊಂಬತ್ತೈದರಿಂದ ಮುನ್ನೂರ ಐದು, ಹಾಗೆ ಕಾಂಗ್ರೆಸ್ಗೆ ಐವತ್ತೈದರಿಂದ ಅರವತ್ತೈದು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಬಹುದು ಅಂತ ಹೇಳಿ ಇದೀಗ ವರದಿ ಮಾಡಲಾಗಿದೆ. ಇನ್ನು ಬಿಜೆಪಿ ಚಾರ್ ಸೋ ಪಾರ್ ಈ ಬಾರಿ ನಾಲ್ನೂರು ಸೀಟನ್ನ ಸುಲಭವಾಗಿ ಗೆದ್ದು ಬಿಡ್ತೇವೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿತ್ತು. ಆದ್ರೆ ಬೆಟ್ಟಿಂಗ್ ದರದ ಪ್ರಕಾರ ಬಿಜೆಪಿಗೆ ಮುನ್ನೂರ ಐವತ್ತು ಸೀಟ್ಗಳ ಗೆಲುವು ಕೂಡ ಕಷ್ಟ ಸಾಧ್ಯ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ನಾಲ್ನೂರು ಸೀಟ್ಗಳು ತುಂಬಾ ಒಂದು ಬೇರೆ ಮಾತು, ದೂರದ ಮಾತು ಅಂತ ಹೇಳಿ ಈಗ ಹೇಳ್ತಾ ಇರುವಂತದ್ದು. ಇನ್ನು ಲೋಕಸಭೆ ಚುನಾವಣೆ ಆರಂಭವಾದ ನಂತರ ಬರೋಬ್ಬರಿ ಎಂಟರಿಂದ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಆನ್ಲೈನ್ ಬೆಟ್ಟಿಂಗ್ಗಳು ನಡೀತಾ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಹಾಗಿದ್ರೆ ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ್ಯಾವ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನುವಂತಹ ಒಂದು ವರದಿಯನ್ನ ಕೂಡ ಈಗ ಕೊಟ್ಟಿರುವುದು. ಪಲೋಡಿ ಸಟ್ಟ ಮಾರುಕಟ್ಟೆ ನೀಡಿರುವಂತಹ ಭವಿಷ್ಯವಾಣಿ ಆನ್ಲೈನ್ ಮಾರುಕಟ್ಟೆಯಲ್ಲಿ ಏನ್ ಹೇಳಿದೆ, ಆನ್ಲೈನ್ ಬೆಟ್ಟಿಂಗ್ ನಲ್ಲಿ ಏನ್ ಹೇಳಿದೆ ಅಂತ ಹೇಳಿದ್ರೆ, ಗಾಂಧಿನಗರದಲ್ಲಿ ಬಿಜೆಪಿಯಿಂದ ಅಮಿತ್ ಶಾ ಗೆಲುವನ್ನ ಸಾಧಿಸ್ತಾರೆ. ಹಾಗೇನೆ ಅಮೇಥಿಯಿಂದ ಬಿಜೆಪಿಯ ಸ್ಮೃತಿ ಇರಾನಿ, ಹಾಗೇನೆ ರಾಯ್ಬರೇಲಿಯಲ್ಲಿ ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ, ವಯನಾಡಿನಲ್ಲೂ ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ, ನಾಗ್ಪುರದಲ್ಲಿ ಬಿಜೆಪಿಯಿಂದ ನಿಂತಿರುವಂತಹ ನಿತಿನ್ ಗಡ್ಕರಿ ಅದು ಗೆಲುವಾಗತ್ತೆ. ಸೊ ಚಂದ್ರಾಪುರದಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಾ ಧನುಕಳ್ ಅವರು ಗೆಲ್ತಾರೆ. ಹಾಗೇನೆ ಮಣಿಪುರದಲ್ಲಿ ಎಸ್ ಪಿ ಅಭ್ಯರ್ಥಿ ಡಿಂಪಲ್, ಲಕ್ನೋದಿಂದ ಬಿಜೆಪಿ ಅಭ್ಯರ್ಥಿ ರಾಜನಾಥ್ ಸಿಂಗ್ ಅವರ ಗೆಲುವಾಗತ್ತೆ. ಸೊ ಮಥುರಾದಲ್ಲಿ ಬಿಜೆಪಿಯಿಂದ ಹೇಮಾ ಹೇಮಾ ಮಾಲಿನಿ ಅವರು ನಿಂತಿದ್ದಾರೆ. ಸೊ ಅವರ ಅವರದ್ದು ಗೆಲುವಾಗತ್ತೆ. ಸೊ ಯವತ್ಮೂರ್ನಲ್ಲಿ ಯು ಪಿ ಐ ಸೇನಾ ಪಾರ್ಟಿಯ ಸಂಜಯ್ ದೇಶ್ಮುಖ್ ಅವರು ನಿಂತಿದ್ದಾರೆ. ಸೊ ಗೆಲುವು ಅವರದ್ದಾಗತ್ತೆ. ಅಮರಾವತಿಯಲ್ಲಿ ಕಾಂಗ್ರೆಸ್ನಿಂದ ನಿಂತಿರುವಂತಹ ಬಲವಂತ್ ವಾಂಖಡೆ ಅವರದ್ದು ಗೆಲುವಾಗತ್ತೆ. ಬಾರಾವತಿಯಲ್ಲಿ ಶರದ್ ಪವಾರ್ ಅವರ ಪಕ್ಷದಿಂದ ನಿಂತಿರುವಂತಹ ಸುಪ್ರಿಯಾ ಸುಳೆಗೆ ಗೆಲುವು ಸಿಗತ್ತೆ. ಮುಂಬೈ ಉತ್ತರವನ್ನ ನೋಡೋದಾದ್ರೆ ಬಿಜೆಪಿಯ ಪಿಯೂಷ್ ಗೋಯಲ್ ಅವರು ಗೆಲುವನ್ನ ಸಾಧಿಸ್ತಾರೆ. ಹಾಗೇನೆ ಕೊಲ್ಲಾಪುರದಲ್ಲಿ ಕಾಂಗ್ರೆಸ್ನ ಶಾಹು ಛತ್ರಪತಿ ಮಹಾರಾಜ್ ಅವರು ಗೆಲ್ತಾರೆ. ಸೊ ಹೈದರಾಬಾದ್ನಲ್ಲಿ ಎ I M I M ನ ಅಸಾಸುದ್ದೀನ್ ಓವೈಸಿ ಅವರು ಗೆಲ್ತಾರೆ. ಸೊ ಕನೌಜ್ನಲ್ಲಿ ಎಸ್ ಪಿ ಅಭ್ಯರ್ಥಿ ಅಖಿಲೇಶ್ ಯಾದವ್, ನಾಸಿಕ್ನಲ್ಲಿ ಏಕನಾಥ್ ಶಿಂದೆ ಶಿವಸೇನೆಯ ಹೇಮಂತ್ ಗೂಡ್ಸೆ ಅನ್ನೋದು ಫಲೋಡಿ ಸಟ್ಟ ಮಾರುಕಟ್ಟೆಯ ಭವಿಷ್ಯವಾಣಿ. ಸೊ ಇದೊಂದು ಸಂಪೂರ್ಣ ಚಿತ್ರಣ. ಬಿಜೆಪಿ ಹಾಗೂ ಕಾಂಗ್ರೆಸ್ ಎಷ್ಟು ಕ್ಷೇತ್ರವನ್ನ ಗೆಲ್ಲತ್ತೆ, ಸೊ ಯಾವ ರೀತಿಯಾಗಿ ಈ ಒಂದು ಚುನಾವಣೆಯ ಫಲಿತಾಂಶ ಇರಲಿದೆ ಅನ್ನೋ ಒಂದು ಮಾಹಿತಿಯನ್ನ ಸಟ್ಟಾ ಬಜಾರ್ ಮಾರುಕಟ್ಟೆಯ ಒಂದು ಏನು ಸರ್ವೆ ಪ್ರಕಾರ ಈ ರೀತಿಯಾಗಿ ವರದಿ ಬಂದಿರುವುದು. ಇನ್ನೇನು ಲೋಕಸಭಾ ಚುನಾವಣೆಯ ನಾಲ್ಕನೇ ಹಂತದ ಒಂದು ಜೂನ್ ನಾಲ್ಕರಂದು ಏನು ರಿಸಲ್ಟ್ಗಳು ಹೊರಗೆ ಬರ್ಲಿಕ್ಕಿದೆ. ಆಗ ಯಾರು ಗೆಲ್ತಾರೆ, ಈ ಒಂದು ಸರ್ವೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನಾವೆಲ್ಲರೂ ಕಾದ್ ನೋಡ್ಬೇಕಿದೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.